2 ವರ್ಷ ಮುಂಚೆ ನೀವು ನಿಮಗೆ ಈ ಕಂಡಿದ್ದು ನಾನೇನ್ ಮಾಡ್ಲಿ?
ನಮಗೆ ಕಣ್ಣಿಗೆ ಕಂಡಿದ್ದು ಈಗ. ಅದಕ್ಕೆ?
ಅದಕ್ಕೇನಂದ್ರೆ?
ಕನ್ನಡ ಹಾಕ್ಬೇಕಷ್ಟೇ.
ಅಯ್ಯೋ, ಇದು 2 ವರ್ಷ ಮುಂಚೆ ಹಾಕಿದ್ದು, ಇವಾಗ ಹಾಕಿದ್ದಲ್ಲ.
ನೀವು ಕನ್ನಡ ಹಾಕ್ಬೇಕಂತ ನಿಮಗೆ ಗೊತ್ತಿರಲ್ವಾ?
ಯಾಕೆ? ಇದು ಬೇರೆ ದೇಶಕ್ಕೆ ಹೋಗಿರೋ ಗಾಡಿ ಅಲ್ವಾ?
ಬೇರೆ ದೇಶಕ್ಕೆ ಹೋಗಲ್ರಿ.
ಇದು
ಕನ್ನಡ ಹಾಕ್ರಿ, ಕನ್ನಡ ಹಾಕಿ, ಇಂಗ್ಲಿಷ್ ಹಾಕಿ ಬೇಡ ಅಂತ ಹೇಳ್ತಿಲ್ಲ.
ಅಲ್ಲಿನ ರೂಲ್ಸ್ ಪ್ರಕಾರ ಅಲ್ಲಿನವರಿಗೆ ಓದ್ಬೇಕಿದು.
ಯಾವ್ದು?
ಯಾ ಬೇರೆ ದೇಶದವರಿಗೆ.
ನೀವು ಇಲ್ಲಿ ಕರ್ನಾಟಕದಾಗ ಇದ್ದೀರಿ ಅಂದ್ರೆ ಕನ್ನಡ ಹಾಕ್ಬೇಕಿಲ್ಲಿ.
ಏನ್ ಮಾತಾಡ್ತೀರ ನೀವು?
ಏನ್ ಮಾತಾಡ್ತೀರಿ ಅಂದ್ರೆ ಕನ್ನಡನ ಮಾತಾಡ್ತಾ ಇರೋದು.
ಅದೇ ಹಾಕಿದೀನಲ್ವಾ ಕನ್ನಡಿಗ ಅಂತ.
ಕನ್ನಡನ ಮಾತಾಡ್ತಾ ಇರೋದು, ಕನ್ನಡ ಹಾಕಿರಿ ಅಂತ.
ಅದನ್ನ ಹಾಕಿದೀನಲ್ವಾ?
ಏನ್ ಈಗ ಹಾಕ್ಬಿಟ್ಟು ಕನ್ನಡ ಹಾಕಿದೀನಿ ಅಂದ್ರೆ?
ಕೆಲ ಇಲ್ಲಿ ಇದ್ದಾರೆ ನನ್ನ ಕನ್ನಡಿಗ ಅಂತ.
ಎಲ್ಲಿದೆ? ಅದನ್ನ ನೀ ದೊಡ್ಡದಾಗ ಹಾಕಪ್ಪ ನೀನಂತ.
ಏ,
ದೊಡ್ಡದಾಗ ಹಾಕದ್ನ.
ನಿಮ್ ಮೇರಲ್ಲಿ ಯಾರನ್ನ ಕರೀರಿ, ಮಾತಾಡ್ತೀನಿ ಅವ್ರ ಹತ್ರ.
ಮೇರೆ ಐತೆ, ಮೇರೆಗೆ ಹೇಳ್ತಾ ಇದ್ದೀನಿ, ಕರೀರಿ.
ಈ ತರ ಕರ್ಕೊಂಡ್ಬಿಟ್ಟು ಇನ್ಸಲ್ಟ್ ಮಾಡಬಾರ್ದು ನಮ್ಮನ್ನ. ಇಲ್ಲಿಗೆ ನಮ್ಮ ದಾವಣಗೆರೆಗೆ ನೀವು ಇಲ್ಲಿ ಕರ್ಕೊಂಡ್ಬಿಟ್ಟು ನಮ್ಮನ್ನ ಇನ್ಸಲ್ಟ್ ಮಾಡಕ್ಕೆ ನೀವು ಕರ್ಕೊಂಡಿರೋದು.
ಕರೀರಿ.
ನಾವು ಕನ್ನಡಿಗರೇ, ನಾನು ಕೂಡ ಕನ್ನಡ. ಅಲ್ಲಿಂದ ಮಂಗಳೂರಿಂದ 4 ದಿವಸ ಆಯ್ತು, ನನಗೆ ಹುಷಾರಿಲ್ಲ. ಅಲ್ಲಿಂದ ಇಲ್ಲಿವರೆಗೆ ಬಂದಿರೋದು ನಾನು ನಮ್ಮ ಕರ್ನಾಟಕ ರಾಜ್ಯೋತ್ಸವನ ಆಚರಣೆ ಮಾಡಕ್ಕೆ.
ನಿನ್ನ ಸಾಧನೆಗೆ ನಮ್ಮ ಮೆಚ್ಚುಗೆ ಇದೆ.
ಅದಕ್ಕೆ ಈ ತರ ಮಾತಾಡ್ತೀರಾ ನೀವು?
ಏನು ಮಾತಾಡಿಲ್ಲ. ಇಲ್ಲಿಂದ ಸೌದಿ ಅರೇಬಿಯಾ ತನಕ
ಕನ್ನಡ ಹಾಕಿ ಅಂತ ಹೇಳ್ತಾ ಇರೋದು.
ಸೌದಿ ಅರೇಬಿಯಾ ಅಲ್ಲ ಅಣ್ಣ, ನಾವು ಹೋಗಿದ್ದು ಅಮೆರಿಕ ತನಕ.
ಅಮೆರಿಕ ತನಕ ಹೋಗಿದ್ಯಾ?
2 ವರ್ಷ ಮುಂಚೆ ಹೋಗಿದ್ ನಾನು.
ನಿನ್ನ ಸಾಧನೆಗೆ ನಮ್ಮ ಮೆಚ್ಚುಗೆ ಇದೆ.
ಸಾಧನೆಗೆ ನಮಗೆ ಪ್ರಶ್ನೆ ಪ್ರಶ್ನೆ ಮಾಡ್ತಾ
ಆದ್ರೆ
ಮತ್ತೆ ಇವಾಗ ಬಂದು ನಾನೇನ್ ಮಾಡ್ಲಿ?
ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಕನ್ನಡ
ನಾನು 4 ದಿನದಿಂದ ಹುಷಾರಿಲ್ಲ ನನಗೆ. ಸೊ ಈ ಒಂದು ಫಂಕ್ಷನ್ ಗೆ ಬಂದಿರೋದು ನಮ್ ಕರ್ನಾಟಕ ರಾಜ್ಯೋತ್ಸವನ ಆಚರಣೆ ಮಾಡಕ್ಕೆ.
ರಾಜು, ನಿಮ್ಮ ಹೆಸರೇನ್ರಿ?